ಏನಿದು? ಶ್ರೀರಾಮಚಂದ್ರನಿಗೆ ಏನಾಗಿದೆ? ರಾಮಚಂದ್ರ ಪ್ರಭು ಏಕೆ ಪ್ರಜ್ಞೆ ತಪ್ಪಿದ್ದಾರೆ? ನಾನು ಆ ರಾವಣನ ಯುದ್ಧದ ಮುಂದಿನ ತಂತ್ರಗಳೇನೆಂದು ತಿಳಿಯುವ ಪ್ರಯತ್ನದಲ್ಲಿ ನಮ್ಮ ದೂತರಿಗೆ ಮಾತನಾಡಿ ಬರುವಷ್ಟರಲ್ಲಿ ಏನೋ ಅನಾಹುತವಾಗಿದೆಯಲ್ಲ. ರಾಮಚಂದ್ರ ಪ್ರಭು ಪ್ರಜ್ಞೆ ತಪ್ಪುವಂತ ಘಟನೆ ಏನು ನಡೆಯಿತು? ನೀವೆಲ್ಲ ಇಷ್ಟೊಂದು ದುಃಖ ಪಡಲು ಕಾರಣವೇನು? lakshmana, ನೀನಾದರೂ ಹೇಳು, ರಾಮಚಂದ್ರ ಪ್ರಭು ಏಕೆ ಪ್ರಜ್ಞೆ ತಪ್ಪಿದ್ದಾರೆ? ಇವರೆಲ್ಲ ಏಕೆ ಇಷ್ಟೊಂದು ದುಃಖದಲ್ಲಿ ಮುಳುಗಿದ್ದಾರೆ?
ವಿಭೀಷಣ, ನಿನಗೆ ವಿಷಯ ತಿಳಿಯದೆ? ನನ್ನ ಸಹೋದರ ಮಿತಿ ಮೀರಿದ ದುಃಖದಿಂದ ಪ್ರಜ್ಞೆ ತಪ್ಪಲು ಕಾರಣವಾದ ಆ ಘಟನೆ ಏನೆಂದು ನಿನಗೆ ತಿಳಿಯದೆ? ನಮ್ಮೆಲ್ಲರ ಸಂಕಟಕ್ಕೆ ಕಾರಣವಾದ ಆ ವಿಷಯ ನಿನಗೆ ಗೊತ್ತಿಲ್ಲವೇ?
ಇಲ್ಲ lakshmana, ರಣರಂಗದಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ತಿಳಿಯಲು ನಾನು ಪ್ರಯತ್ನ ಮಾಡಲಿಲ್ಲ. ಆ ರಾವಣ ಮತ್ತು ಇಂದ್ರಜಿತುವಿನ ಯುದ್ಧದ ಮುಂದಿನ ತಂತ್ರಗಳೇನೆಂದು ತಿಳಿದು ಶ್ರೀರಾಮಚಂದ್ರನಿಗೆ ತಿಳಿಸುವ ಆತುರದಲ್ಲಿ ಧಾವಿಸಿ ಬಂದೆ. ಇಲ್ಲಿ ನೋಡಿದರೆ ಶ್ರೀರಾಮ, lakshmana, ಏನಾಯಿತು ಏನಾಯಿತೆಂದು ಹೇಳು.
ವಿಭೀಷಣ, ಆ ಕ್ರೂರ ಇಂದ್ರಜಿತುವಿನಿಂದ ನನ್ನ ಅತ್ತಿಗೆ ಸೀತಾದೇವಿಯ ಹತ್ಯೆಯಾಗಿರುವ ವಿಷಯ ಹನುಮಂತನಿಂದ ಕೇಳಿದ ತಕ್ಷಣ ನನ್ನ ಸಹೋದರ ಪ್ರಜ್ಞೆ ತಪ್ಪಿದ. ಎಚ್ಚರಗೊಳಿಸಲು ಎಷ್ಟು ಪ್ರಯತ್ನ ಪಟ್ಟರೂ ಆ ಘೋರ ದುರಂತವನ್ನು ನೆನೆ ನೆನೆದು ಮತ್ತೆ ಮತ್ತೆ ಪ್ರಜ್ಞೆ ತಪ್ಪುತ್ತಿದ್ದಾನೆ.
ಏನು? ಆ ಧೂರ್ತ ಇಂದ್ರಜಿತುವಿನಿಂದ ವೈದೇಹಿಯ ಹತ್ಯೆಯೇ? ಅಸಂಭವ, ಅಸಂಭವ, ಇದು ಅಸಂಭವ, ಇದು ಅಸಂಭವ!
ಪ್ರಭು,
ಓಂ ರಾಮ್ ಹ್ರೀಂ ರಾಮ್ ಹ್ರೀಂ.
ರೂಂ.
ಪ್ರಭು, ಪ್ರಣಾಮಗಳು.
ಬಾ ಮಂಡೋದರಿ, ಬಾ. ಸರಿಯಾದ ಸಮಯಕ್ಕೆ ಬಂದಿರುವೆ. ನನ್ನ ಸಂತೋಷದ ಸಮಯದಲ್ಲಿ ನೀನಿದ್ದರೆ ನನ್ನ ಸಂತೋಷ ಇಮ್ಮಡಿಯಾಗುತ್ತದೆ.
ನಿಜ ಪ್ರಭು, ಪತಿಯ ಸಂತೋಷದಲ್ಲಿ ಸತಿಯು ಭಾಗಿಯಾದರೆ ಪತಿಯ ಸಂತೋಷವೂ ಇಮ್ಮಡಿಯಾಗುತ್ತದೆ, ಸತಿಯ ಸಂತೋಷವೂ ಇಮ್ಮಡಿಯಾಗುತ್ತದೆ. ಆದರೆ ಯಾವ ಕಾರಣಕ್ಕೆ ಪತಿಯು ಸಂತೋಷ ಪಡುತ್ತಿದ್ದಾನೋ ಅದೇ ಕಾರಣ ಸತಿಗೆ ದುಃಖದಾಯಕವಾಗಿದ್ದರೆ ಅವಳಿಗೆ ದುಃಖವಲ್ಲದೆ ಸಂತೋಷ ಉಂಟೆ ಪ್ರಭು?
ಮಂಡೋದರಿ, ಏನು ಮಾತನಾಡುತ್ತಿರುವೆ? ನನ್ನ ಸಂತೋಷ ನಿನಗೆ ದುಃಖ ಉಂಟು ಮಾಡುತ್ತಿದೆಯೇ?
ಹೌದು ಪ್ರಭು, ದುರಾದೃಷ್ಟವಶಾತ್ ನಿಮ್ಮ ಸಂತೋಷ ನನ್ನ ದುಃಖಕ್ಕೆ ಕಾರಣವಾಗುತ್ತಿದೆ.
ಛೇ! ಪತಿವ್ರತೆಯರ ಬಾಯಲ್ಲಿ ಬರುವ ಮಾತೇ ಇದು. ಮಹಾಪತಿವ್ರತೆ ಎಂದು ಹೆಸರಾದ ನೀನೇ ಹೀಗೆ ಮಾತನಾಡುತ್ತಿರುವೆಯಲ್ಲ. ಪತಿಯ ಸಂತೋಷದಲ್ಲಿ ಸುಖ ಕಾಣುವುದೇ ಪತಿವ್ರತೆಯ ಧರ್ಮ.
ಪ್ರಭು, ಪತಿಯು ಧರ್ಮದ ಮಾರ್ಗದಲ್ಲಿ ನಡೆದು ಸಂತೋಷಪಟ್ಟರೆ ಅದಕ್ಕೆ ಸತಿಯಾದವಳು ಸಂತೋಷ ಪಡುವುದು ಉಚಿತವಾಗಿರುತ್ತದೆ. ಅದು ಅಧರ್ಮದ ಮಾರ್ಗದಿಂದ ಬಂದ ಸಂತೋಷವಾದರೆ?
ಮಂಡೋದರಿ, ನೀನು ನನಗೆ ಧರ್ಮ ಧರ್ಮಗಳ ಬಗ್ಗೆ ಉಪದೇಶ ಮಾಡಲು ಬಂದಿದ್ದರೆ ಬಂದ ದಾರಿ ಹಿಡಿದು ಹೋಗು. ನಿನ್ನ ಉಪದೇಶದಿಂದ ನನ್ನ ಸಂತೋಷದ ಕ್ಷಣಗಳನ್ನು ಹಾಳು ಮಾಡಬೇಡ.
ಪ್ರಭು, ಅಬಲೆಯಾದ ಸ್ತ್ರೀ ಹತ್ಯೆಯಿಂದ ಪಡೆದ ಸಂತೋಷ ವಿಕೃತ ಸಂತೋಷ. ಸ್ತ್ರೀ ಹತ್ಯೆ ಮಹಾಪಾಪ. ಆ ಪಾಪ ಕೃತ್ಯದಿಂದ ಸಂತೋಷ ಪಡುವುದು ಇನ್ನೂ ಹೆಚ್ಚಿನ ಪಾಪ.
ಮಂಡೋದರಿ, ನೀನು ಯಾವ ಸ್ತ್ರೀ ಹತ್ಯೆಯ ವಿಷಯವನ್ನು ಮಾತನಾಡುತ್ತಿರುವೆ?
ಏಕೆ ಪ್ರಭು, ರಣರಂಗದಲ್ಲಿ ನಿಮ್ಮ ಪುತ್ರ ಮಹಾಪತಿವ್ರತೆಯಾದ ಸೀತೆಯ ಹತ್ಯೆ ಮಾಡಿರುವುದು ನಿಮಗೆ ತಿಳಿದಿಲ್ಲವೇ?
ತಿಳಿದಿದೆ, ತಿಳಿದಿದೆ. ಅದಕ್ಕೆ ಈ ಸಂತೋಷ.
ಪ್ರಭು, ಅಂಥ ಪಾಪ ಕಾರ್ಯ ಮಾಡುವುದರಿಂದ ನಿಮ್ಮ ಪುತ್ರನನ್ನು ತಡೆಯದೆ ಸಂತೋಷ ಪಡುವುದು ಧರ್ಮವೋ ಅಧರ್ಮವೋ?
ನನ್ನ ಪುತ್ರ ರಾಮನ ಪರಾಭವಕ್ಕೆ ಏನು ಬೇಕೋ ಅದನ್ನೇ ಮಾಡಿದ್ದಾನೆ. ಅದರ ಬಗ್ಗೆ ನೀನು ಚಿಂತಿಸುವ ಅಗತ್ಯವಿಲ್ಲ.
ಇದೇನು ಪ್ರಭು, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಸ್ತ್ರೀ ಹತ್ಯೆಯಂತ ಮಹಾಪಾಪ ಕಾರ್ಯ ಮಾಡಿದರೂ ಚಿಂತಿಸುವ ಅಗತ್ಯವಿಲ್ಲವೆಂದು ಹೇಳುತ್ತಿರುವಿರಿ. ಅಂಥ ಪಾಪಿ ನನ್ನ ಮಗನಾಗಿ ಹುಟ್ಟಿದನಲ್ಲ ಎಂದು ನನಗೆ ದುಃಖವಾಗುವುದಿಲ್ಲವೇ? ಅಂಥ ಮಗನ ತಾಯಿ ಎಂದು ನನಗೆ ನಾಚಿಕೆ ಅಪಮಾನಗಳಿಂದ ತಲೆ ತಗ್ಗಿಸುವಂತಾಗಲಿಲ್ಲವೇ?
ಮಂಡೋದರಿ, ಅವಿವೇಕಿಯಂತೆ ಮಾತನಾಡಬೇಡ. ತಾಟಕಿಯನ್ನು ಕೊಂದು ಸ್ತ್ರೀ ಹತ್ಯೆಯ ಮಹಾಪಾಪದ ಕಾರ್ಯವನ್ನು ರಾಮನೇ ಮೊದಲು ಮಾಡಿದ್ದಾನೆ. ಸ್ತ್ರೀ ಹತ್ಯೆ ಮಹಾಪಾಪವಾದರೆ ನನ್ನ ಸೋದರಿ ಶೂರ್ಪನಿಕೆ ಅಂಗಭಂಗವನ್ನು ಮಾಡಿ ಆ ಪಾಪದ ಕಾರ್ಯವನ್ನು lakshmana ನು ಮಾಡಿದ್ದಾನೆ. ಅವರು ಮಾಡಿದ್ದು ಮಹಾಧರ್ಮ ಕಾರ್ಯ, ನನ್ನ ಪುತ್ರ ಮಾಡಿದ್ದು ಮಹಾಪಾಪ ಕಾರ್ಯವೋ? ಸೀತೆಯ ಹತ್ಯೆ ಪಾಪವಲ್ಲ, ಅದು ಯುದ್ಧ ತಂತ್ರ.
ನಿಮ್ಮ ತರ್ಕದಿಂದ ಸೀತೆಯ ಹತ್ಯೆಯನ್ನು ಸಮರ್ಥಿಸಲಾಗುವುದಿಲ್ಲ ಪ್ರಭು.
ನಾನು ಯಾರಿಗೂ ಸಮರ್ಥನೆ ನೀಡಬೇಕಾಗಿಲ್ಲ, ಯಾರಿಗೂ ಉತ್ತರ ಹೇಳಬೇಕಾಗಿಲ್ಲ. ನನ್ನ ಪುತ್ರ ಸರಿಯಾದ ಕಾರ್ಯವನ್ನೇ ಮಾಡಿದ್ದಾನೆ, ಅದಕ್ಕೆ ನಾನು ಸಂತೋಷ ಪಡುತ್ತೇನೆ.